ನಮಸ್ತೆ friends, welcome to my channel. ಈ ವಿಡಿಯೋದಲ್ಲಿ ಫ್ರಂಟ್ ಯಾವ ರೀತಿ ಕಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇರುತ್ತೆ. ಈ ವಿಡಿಯೋನ ಟೈಲರಿಂಗ್ ಲರ್ನರ್ಸ್ ಯಾರಾದರೂ ಇದ್ದರೆ ಅವ್ರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಶೇರ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಫಸ್ಟ್ಗೆ ನಾವು ಬ್ಯಾಕ್ ಕಟ್ ಮಾಡ್ಕೊಂಡಿರ್ತೀವಲ್ವ, ಆ ಬ್ಯಾಕ್ನ ಈ ರೀತಿ ಹಾಕಬೇಕು ಫ್ರೆಂಡ್ಸ್. ಈ ರೀತಿ ಹಾಕ್ಬಿಟ್ಟು ನೋಡಿ ಸುತ್ತಲೂ ಒಂದು ಮಾರ್ಕ್ ಹಾಕೋಬೇಕು ಫ್ರೆಂಡ್ಸ್. ಇದು ನೋಡಿ ಈ ರೀತಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮಾರ್ಕ್ ಹಾಕಿದಾದ್ಮೇಲೆ ನೋಡಿ ಈ ರೀತಿ ಫುಲ್ಲು ಮಾರ್ಕ್ ಹಾಕೋಬೇಕು. ಲೈನ್ ಒಂದು ಹಾಕೊಂಡಿದ್ದಾದ್ಮೇಲೆ ಇದು ತೆಗೆದು ಪಕ್ಕಕ್ಕೆ ಇಟ್ಬಿಡ್ಬೇಕು ಫ್ರೆಂಡ್ಸ್. ಪಕ್ಕಕ್ಕೆ ಇಟ್ಬಿಟ್ಟು ಅಳತೆ ಬ್ಲೌಸು ತಗೊಳ್ಬೇಕು ಫ್ರೆಂಡ್ಸ್. ಈಗ ಅಳತೆ ಬ್ಲೌಸಲ್ಲಿ ಫಸ್ಟ್ಗೆ ಫ್ರೆಂಡ್ಸ್ ನೋಡಿ, ಬ್ಲೌಸು ಶೋಲ್ಡರ್ ಹತ್ರದಿಂದ ಟೇಪ್ ಇಟ್ಕೊಂಡು ಇಲ್ಲಿ ಡಾಟ್ ಪಾಯಿಂಟ್ ಇರುತ್ತಲ್ವಾ, ಈ ಡಾಟ್ ಪಾಯಿಂಟ್ಗೆ ಎಷ್ಟು ಇಂಚಿದೆ ಅಂತ ಈ ರೀತಿ ಅಳತೆ ಮಾಡ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಅಳತೆ ಮಾಡಿಕೊಂಡ್ರೆ ನೋಡಿ, ಇವರು ಅಳತೆ ಬ್ಲೌಸಲ್ಲಿ ಬಂದು ಎಂಟು ಕಾಲ್ಗೆ ಡಾಟ್ ಪಾಯಿಂಟ್ ಇದೆ. ಈ ಎಂಟು ಕಾಲ್ನ ಇಲ್ಲಿ ತಗೊಳ್ಬೇಕು ಫ್ರೆಂಡ್ಸ್. ಇಲ್ಲಿ ಶೋಲ್ಡರ್ ಹತ್ರ ಮಾರ್ಕ್ ಹಾಕಿರ್ತೀವಲ್ವಾ, ಇಲ್ಲಿ ತಗೊಳ್ಬೇಕು. ಇಲ್ಲಿ ಅರ್ಧ ಇಂಚು ಬಿಡಬೇಕು. ಶೋಲ್ಡರ್ ಅಟ್ಯಾಚಿಂಗ್ಗೆ ಅರ್ಧ ಇಂಚು ಬಿಟ್ಟು ಈ ಇಲ್ಲಿಂದ ಸ್ಟ್ರೈಟಾಗಿ ಮಧ್ಯಕ್ಕೆ ಇಟ್ಕೊಂಡು ನೋಡಿ ಎಂಟು ಕಾಲ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಈ ಮಾರ್ಕ್ ಹಾಕೊಂಡಿದ್ದಾದ್ಮೇಲೆ ಮಾರ್ಕ್ ಹಾಕೊಂಡಿದ್ದಾದ್ಮೇಲೆ ಫ್ರೆಂಡ್ಸ್ ನೋಡಿ, ಈ ಡಾಟ್ ಪಾಯಿಂಟ್ ಹತ್ರದಿಂದ ಈ ಥರ ಟೇಪ್ ಇಟ್ಕೊಂಡು ಇಲ್ಲಿ ಟೈಟಾಗಿ ಎಳೆದ್ಬಿಟ್ಟು ಎಲ್ಲಿವರೆಗೂ ಇದೆ ಅಂತ ಅಳತೆ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ ಇದು ತ್ರೀ ಇಂಚಸ್ ಇದೆ. ತ್ರೀ ಇಂಚಸ್ಗೆ ಇಲ್ಲಿಂದ ಇಲ್ಲಿ ಡಾಟ್ ಪಾಯಿಂಟ್ ಮಾರ್ಕ್ ಹಾಕಿರ್ತೀವಲ್ವ, ಅಲ್ಲಿಂದ ತ್ರೀ ಇಂಚಸ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ತ್ರೀ ಇಂಚಸ್ ಒಂದು ಮಾರ್ಕ್ ಹಾಕ್ಕೊಂಡು ಅರ್ಧ ಇಂಚು ಎಕ್ಸ್ಟ್ರಾ ಕಚ್ಚಾಗೋಸ್ಕರ, ಒಳಗಡೆ ನಾವು ಸ್ಟಿಚಿಂಗ್ ಮಾಡ್ತೀವಲ್ವ ಅದಕ್ಕೋಸ್ಕರ ಅರ್ಧ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಬೇಕು. ಈ ಎರಡು ಮಾರ್ಕು ಬಂದಮೇಲೆ ಈ ಥರ ನೋಡಿ ಸ್ಕೇಲಲ್ಲಿ ಒಂದು ಮಾರ್ಕ್ ಈ ಥರ ಸ್ಟ್ರೈಟಾಗಿ ಒಂದು ಹಾಕ್ಕೊಳ್ಬೇಕು. ಹಾಕ್ಕೊಂಡು ನೋಡಿ ಮಧ್ಯಕ್ಕೆ ಟೇಪ್ ಇಟ್ಬಿಟ್ಟು ಈ ಕಡೆ ಒಂದು ಇಂಚು ಈ ಕಡೆ ಒಂದು ಇಂಚು ಒಂದು ಮಾರ್ಕ್ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಈ ಥರ ಮಾರ್ಕ್ ಹಾಕೊಂಡಿದ್ದಾದ್ಮೇಲೆ ನೋಡಿ ಸ್ಕೇಲಲ್ಲಿ ಈ ಪಾಯಿಂಟು ಈ ಪಾಯಿಂಟ್ನ ಸ್ಟ್ರೈಟಾಗಿ ಬೇಸ್ ಮಾಡಿಕೊಂಡು ಲೈನ್ ಹಾಕೊಳ್ಬೇಕು ಫ್ರೆಂಡ್ಸ್. ಇದಿಷ್ಟು ಮದ್ದಿದ್ದು ಡಾಟ್ ಪಾಯಿಂಟು, ಇದು ಫಸ್ಟು ಇಂಪಾರ್ಟೆಂಟು, ಇದನ್ನ ಫಸ್ಟು ತಗೊಳ್ಬೇಕು ಫ್ರೆಂಡ್ಸ್. ಇದಿಷ್ಟಾದ್ಮೇಲೆ ನೋಡಿ ಫ್ರೆಂಡ್ಸ್, ಈಗ ಡಾಟ್ ಪಾಯಿಂಟು ಅದು ಮಾರ್ಕ್ ಹಾಕಿದ್ದಾದ್ಮೇಲೆ ಈ ಥರ ಫ್ರಂಟ್ ನೆಕ್ಕು ಉಕ್ಸ್ ಕಡೆಗೆ ತಗೊಳ್ಬೇಕು. ಉಕ್ಸ್ ಕಡೆಗೆ ತಗೊಂಡಿದ್ದಾದ್ಮೇಲೆ ನೋಡಿ ಈ ಥರ ಕರೆಕ್ಟಾಗಿ ಶೋಲ್ಡರ್ ಎಲ್ಲಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡಿ ಇಲ್ಲಿ ಶೋಲ್ಡರ್ ಅಟ್ಯಾಚು ಇಷ್ಟು ಆಗುತ್ತಲ್ವ, ಅರ್ಧ ಇಂಚು. ಇಲ್ಲಿಗೊಂದು ಮಾರ್ಕ್ ಹಾಕ್ಕೊಳ್ಬೇಕು. ಇಲ್ಲೊಂದು ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ನೋಡಿ ಬೇಸ್ ಮಾಡಿಕೊಂಡು ಈ ಥರ ಫ್ರಂಟ್ ನೆಕ್ನ ನೀಟಾಗಿ ಈ ಥರ ಇಟ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ ಕಾಣ್ತಿದೆಲ್ಲ ನಿಮಗೆ ಕ್ಯಾಮ್ರಾದಲ್ಲಿ. ನೋಡಿ ಈ ಥರ ಇಟ್ಕೊಂಡು ನೋಡಿ ಒಂದು ಕಾಲು ಇಂಚ್ ಬಿಟ್ಟು ಈ ಥರ ಅದ್ರ ಪಕ್ಕನೇ ಮಾರ್ಕ್ ಹಾಕೋತಾ ಹೋಗ್ಬೇಕು ಫ್ರೆಂಡ್ಸ್. ನಾವು ಮಾರ್ಕ್ ಹಾಕೋತಾ ನೋಡಿ ಇಲ್ಲಿ ಫಸ್ಟೇ ನೆಕ್ ಎಲ್ಲಿ ಬರುತ್ತೆ ಅಂತ ಮಾರ್ಕ್ ಹಾಕಿರ್ತೀವಲ್ವ, ಅಲ್ಲಿಗೆ ಅಟ್ಯಾಚ್ ಮಾಡಬೇಕು ಈ ಲೈನ್ನ. ನೋಡಿ ಈ ಥರ ಕರೆಕ್ಟಾಗಿ ಇಟ್ಕೋಬೇಕು ನೆಕ್ಕು. ತುಂಬ ಬ್ರಾಡಾಗಿ ತಗೊಳ್ಳೋ ಹಾಗಿಲ್ಲ, ತುಂಬ ಹತ್ರಕ್ಕೂ ತಗೊಳ್ಳೋ ಹಾಗಿಲ್ಲ, ಕರೆಕ್ಟಾಗಿ ತಗೊಳ್ಬೇಕಾಗುತ್ತೆ. ಈ ಥರ ತಗೊಂಡಿದ್ದಾದಮೇಲೆ ಇದು ತೆಗೆದ್ಬಿಡ್ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ನೆಕ್ಕು ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಇಲ್ಲಿಂದ ತಗೊಂಡು ನೋಡಿ ಟೇಪ್ ಈ ಥರ ಇಟ್ಬಿಟ್ಟು ಅಳತೆ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ ಇವ್ರದ್ದು ಮೂರುವರೆ ಇಂಚ್ ಇದೆ. ಈ ಮೂರುವರೆ ಇಂಚ್ನ ಇಲ್ಲಿ ನೋಡಿ ಇಲ್ಲಿ ಒಂದು ಅರ್ಧ ಇಂಚು ಇಲ್ಲ ಕಾಲು ಇಂಚು, ನಾವು ಎಷ್ಟು ಒಳಗಡೆ ಬಿಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಈ ಮಾರ್ಕು. ಈ ಮಾರ್ಕ್ನ ಸ್ಟಾರ್ಟಿಂಗಲ್ಲಿ ಇಟ್ಕೊಂಡು ನೋಡಿ ಮೂರುವರೆ ಇದೆಯಲ್ವಾ, ಈ ಮೂರುವರೆಗೆ ಒಂದು ಮಾರ್ಕ್ ಹಾಕ್ಕೊಳ್ಬೇಕು. ಮತ್ತು ಇಲ್ಲಿ ಮಧ್ಯದಲ್ಲಿ ಒಂದು ಡಾಟ್ ಹಿಡಿತೀವಲ್ವಾ, ಅದಕ್ಕೋಸ್ಕರ ಒಂದು ಅರ್ಧ ಇಂಚು, ಮತ್ತು ಕಚ್ಚ ಹೋಗುತ್ತಲ್ವ ಒಳಗಡೆಗೆ, ಅದಕ್ಕೋಸ್ಕರ ಒಂದು ಅರ್ಧ ಇಂಚು. ಟೋಟಲ್ ಆಗಿ ಈ ಮೂರುವರೆಗೆ ಇಲ್ಲಿ ಮೇಲೆ ಕಚ್ಚಾಗೋಸ್ಕರ ಅರ್ಧ ಇಂಚು ಬಿಟ್ಟು ಈ ಮೂರುವರೆಗೆ ಒಂದು ಇಂಚ್ ಆ್ಯಡ್ ಮಾಡಿ ನಾಲ್ಕೂವರೆ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಇದು ಕನ್ಫ್ಯೂಸ್ ಆಗಬೇಡಿ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಕಚ್ಚಾ ಬಿಟ್ಟಿಲ್ಲ ಅಂದರೆ ಒಂದೂವರೆ ಇಂಚು ಮಾರ್ಕ್ ತಗೋಬೇಕಾಗುತ್ತೆ ಎಕ್ಸ್ಟ್ರಾ, ಮೂರುವರೆಗೆ ಒಂದೂವರೆ ತಗೊಳ್ಬೇಕಾಗುತ್ತೆ. ಇಲ್ಲಿ ಕಚ್ಚಾ ನಾವು ಆ್ಯಡ್ ಮಾಡಿಕೊಂಡ್ರೆ ಒಂದು ಇಂಚು ಒಂದೂವರೆ ಇಂಚ್ ತಗೋಬೇಕಾಗುತ್ತೆ. ಆ್ಯಡ್ ಮಾಡ್ಕೊಂಡಿಲ್ಲ ಅಂದರೆ ಒಂದು ಇಂಚ್ ಎಕ್ಸ್ಟ್ರಾ ತಗೊಳ್ಬೇಕಾಗುತ್ತೆ. ಇದು ಮಾರ್ಕ್ ಹಾಕ್ಕೊಂಡು ಈ ಮಾರ್ಕ್ನ ನಾವು ಇಲ್ಲಿ ಮೈನ್ ಡಾಟ್ ಪಾಯಿಂಟು, ಈ ಮೈನ್ ಡಾಟ್ ಇದೆಯಲ್ವಾ, ಈ ಪಾಯಿಂಟು ಈ ಪಾಯಿಂಟ್ಗೆ ಒಂದು ಲೈನು ಈ ಥರ ಲೈನ್ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ ಇದಿಷ್ಟು ಬಂತಲ್ವಾ. ಈಗ ನೋಡಿ ಫ್ರೆಂಡ್ಸ್, ಇಷ್ಟ ಆದಮೇಲೆ ಇಲ್ಲಿ ನೋಡಿ ಆಮೋಲು ಕಂಕುಳು ಹತ್ರ ಇಲ್ಲಿ ಸ್ಟಿಚಿಂಗ್ ಇರುತ್ತಲ್ವ, ಈ ಪಾಯಿಂಟ್ನ ಇಟ್ಕೊಂಡು ನೋಡಿ ಇಲ್ಲಿ ಕ್ರಾಸ್ ಬೆಲ್ಟು ಎಲ್ಲಿ ತನಕ ಅಟ್ಯಾಚ್ ಮಾಡಿದ್ದೀವಿ ಅಲ್ಲಿ ತನಕ ಈ ಥರ ಇಟ್ಬಿಟ್ಟು ಅಳತೆ ಬ್ಲೌಸಲ್ಲಿ ನೋಡಿ ಅರ್ಧ ಇಂಚು ಮೇಲೆ ಹೊಲಿಗೆಗೋಸ್ಕರ ಬಿಡಬೇಕು. ಈ ಅರ್ಧ ಇಂಚು ಬಿಟ್ಟಿದಾದ್ಮೇಲೆ ನೋಡಿ ಇದು ಬಂದು ಸ್ಟಿಚಿಂಗ್ ಪಾಯಿಂಟ್ ಅಲ್ವಾ, ಇಲ್ಲಿಗೆ ಒಂದು ಪಾಯಿಂಟ್ ಮಾಡ್ಕೊಳ್ಬೇಕು. ಇಲ್ಲಿ ಒಂದು ಡಾಟ್ ಬರುತ್ತಲ್ವ ಮಧ್ಯದಲ್ಲಿ, ಅದಕ್ಕೋಸ್ಕರ ಒಂದು ಅರ್ಧ ಇಂಚು ಒಂದು ಮಾರ್ಕು, ಮತ್ತು ಇದು ಸ್ಟಿಚಿಂಗ್ ಒಳಗಡೆ ಹೋಗುತ್ತಲ್ವ ಅದಕ್ಕೋಸ್ಕರ ಒಂದು ಮಾರ್ಕು. ನೋಡಿ ಈ ಥರ ಒಂದು ಮಾರ್ಕ್ ಹಾಕೋಬೇಕು. ಇಲ್ಲಿ ಮೇಲೆ ಸ್ಟಿಚಿಂಗೋಸ್ಕರ ಒಂದು ಅರ್ಧ ಇಂಚು ಮಾರ್ಕ್ ಹಾಕೊಂಡಿದ್ದೀವಲ್ವ, ಅರ್ಧ ಇಂಚು ಬಿಟ್ಟು ಮಾರ್ಕಿಂಗು ತಗೊಳ್ಬೇಕಾಗುತ್ತೆ. ನೋಡಿ ಇಲ್ಲಿ ಕನ್ಫ್ಯೂಸ್ ಆಗಬೇಡಿ, ಇದು ಮಾರ್ಕ್ ಏನೇನು ಅಂತ ಹೇಳ್ ಮತ್ತೆ ಇನ್ನೊಂದ್ಸಲ ಹೇಳ್ತೀನಿ ನೋಡಿ.
ಇದು ಬಂದು ನಮ್ಗೆ ಎಲ್ಲಿವರೆಗೂ ಬೇಕು ಅನ್ನೋ ಮಾರ್ಕ್ ಇರುತ್ತೆ. ಬ್ಯಾಕಲ್ಲಿ ಮಾರ್ಕ್ ಹಾಕಿರ್ತೀವಲ್ಲ ಆ ಮಾರ್ಕು. ಕಂಕುಳ ಹತ್ರ ಅಟ್ಯಾಚ್ ಆಗಿರುತ್ತಲ್ಲ ಸ್ಟಿಚ್ಚು, ಆ ಸ್ಟಿಚ್ಚಿಗೆ ಒಂದು ಅರ್ಧ ಇಂಚು ನೋಡಿ ನೇರವಾಗಿ ಕೆಳಗಡೆಗೆ ಆ ಸ್ಟಿಚ್ ಇಡಬೇಕು. ಮತ್ತು ಇಟ್ಟಿದಾದ್ಮೇಲೆ ನೋಡಿ ಇದು ಬಂದು ಕ್ರಾಸ್ ಬೆಲ್ಟ್ ಅಟ್ಯಾಚ್ ಆಗಿರೋ ಪಾಯಿಂಟು. ಇದು ಬಂದು ಇಲ್ಲಿ ಒಂದು ಡಾಟ್ ಕೊಡ್ತೀವಲ್ವ, ಅದಕ್ಕೆ ಎಕ್ಸ್ಟ್ರಾ ಬೇಕಾಗಿರೋ ಅರ್ಧ ಇಂಚ್ ಪಾಯಿಂಟು. ಮತ್ತು ಇನ್ನೊಂದು ಮಾರ್ಕ್ ಬಂದು ಒಳಗಡೆ ನಾವು ಏನು ಬಿಡ್ತೀವಿ ಸ್ಟಿಚಿಂಗ್ಗೆ ಅರ್ಧ ಇಂಚು, ಆ ಒಂದು ಮಾರ್ಕು. ಅದಕ್ಕೋಸ್ಕರ ಈಗಲೇ ಎಕ್ಸ್ಟ್ರಾ ಇಲ್ಲಿ ತಗೊಳ್ಬೇಕು ನಾವು. ಇಷ್ಟಾದಮೇಲೆ ನೋಡಿ ಇದನ್ನು ಈ ಮೇನ್ ಡಾಟು ಪಾಯಿಂಟ್ ಇದೆಯಲ್ವ, ಇಲ್ಲಿಂದ ಈ ಥರ ಒಂದು ಸ್ಕೇಲಲ್ಲಿ ಒಂದು ಲೈನ್ ಹಾಕ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟು ಮಾರ್ಕ್ ಹಾಕಿದಾದ್ಮೇಲೆ ನೋಡಿ ಈ ಉಕ್ಸ್ ಪಟ್ಟಿ ಇರುತ್ತಲ್ವ, ಇಲ್ಲಿಂದ ನೋಡಿ ಒಂದು ಕಾಲು ಇಂಚು ಈ ಥರ ಫೋಲ್ಡಿಂಗೋಸ್ಕರ ಇಲ್ಲಿ ಬಿಡಬೇಕು ಫ್ರೆಂಡ್ಸ್. ಈ ಈ ಕಡೆ ಕಾಲು ಇಂಚು ಈ ಥರ ಬಿಟ್ಟು ನಾವು ಅಲ್ಲಿಂದ ಸ್ಟಾರ್ಟ್ ಮಾಡಿ ನೋಡಿ ಇವ್ರದ್ದು ಕಚ್ಚ ಎಲ್ಲಿ ತನಕ ಇದೆ ನೋಡಿ, ಇಲ್ಲಿ ತನಕ ಇದೆ. ಇದು ಬಂದು ಇಲ್ಲಿ ಡಾಟ್ ತೆಗಿತೀವಲ್ವ, ಈ ಡಾಟ್ಗೋಸ್ಕರ ಪಾಯಿಂಟ್ ಹಾಕಿದೀವಲ್ಲ ನೋಡಿ, ಎರಡು ಇಂಚು ಎಕ್ಸ್ಟ್ರಾ ಬೇಕು ನಮಗೆ. ಇಲ್ಲಿಂದ ಎರಡು ಇಂಚು ಮುಂದೆ ಇಟ್ಕೊಳ್ಳಿ. ಈ ಥರ ಟೇಪಲ್ಲಿ ಮಾರ್ಕ್ ಹಾಕ್ಕೊಂಡು ಎರಡು ಇಂಚು ಇಲ್ಲಿಗೆ ಬರುತ್ತೆ. ಈ ಮಾರ್ಕ್ ಹಾಕ್ಕೊಂಡು ಈ ಲೈನ್ನ ಎರಡು ಇಂಚಿಗೆ ಕಂಟಿನ್ಯೂ ಆಗಿ ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕೊಂಡಿದ್ದಾದ್ಮೇಲೆ ಇದು ಒಳಗಡೆ ಹೋಗುತ್ತಲ್ವಾ, ಈ ಈ ಪಾರ್ಟು ಒಳಗಡೆಗೆ ಹೋಗುತ್ತೆ. ಈ ಒಳಗಡೆಗೆ ಹೋಗಿದ್ದನ್ನ ನಾವು ಇಲ್ಲಿ ಎಕ್ಸ್ಟ್ರಾ ತಗೊಳ್ಬೇಕು. ಈ ಎಕ್ಸ್ಟ್ರಾನ ನೋಡಿ ಈ ಥರ ಈ ಮಾರ್ಕ್ಗೆ ಅಟ್ಯಾಚ್ ಮಾಡಿ ಒಂದು ಲೈನು ಡ್ರಾ ಮಾಡ್ಕೊಳ್ಬೇಕು. ಇದಿಷ್ಟು ಆದಮೇಲೆ ನೋಡಿ ಇಲ್ಲಿದೆಯಲ್ಲ ಮೇನ್ ಡಾಟು, ಈ ಮೇನ್ ಡಾಟ್ಗೆ ನೋಡಿ ಇಲ್ಲಿಂದ ನಾವೇನು ಮಾರ್ಕ್ ಹಾಕಿದ್ದೀವಿ ಈ ಮಧ್ಯಕ್ಕೆ ಒಂದು ಪಾಯಿಂಟು ಹಾಕೋಬೇಕು. ಹಾಕ್ಕೊಂಡು ಇದು ನೋಡಿ ಎರಡು ಇಂಚು, ಇದು ಏನು ಟೇಪ್ ಅಳತೆ ಬೇಕಾಗಲ್ಲ ನಮಗೆ. ನೋಡಿ ಎರಡು ಇಂಚು ಕರೆಕ್ಟಾಗಿದೆ. ಈ ಎರಡು ಇಂಚಿಗೆ ಒಂದು ಮಾರ್ಕ್ ಹಾಕ್ಬಿಟ್ಟು ಒಂದು ಲೈನ್ ಹಾಕಬೇಕು. ಇದು ಬಂದು ಇಲ್ಲಿ ಡಾಟ್ ಹಿಡಿಯೋಕ್ಕೋಸ್ಕರ. ಇಲ್ಲಿಂದ ಇಲ್ಲಿಗೆ ಗ್ಯಾಪ್ ನೋಡ್ಕೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್, ನಮಗೆ ಟೇಪ್ ಅವಶ್ಯಕತೆ ಬೇಕಾಗಲ್ಲ, ಬಿಗಿನರ್ಸ್ಗೆ ಬೇಕಾಗುತ್ತೆ ಅಂತ ನಾನು ಹೇಳ್ತಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಎರಡು ಇಂಚು, ಇದು ಸೈಜ್ ವೈಸಲ್ಲಿ ಹೋಗುತ್ತೆ, ಹೆಚ್ಚು ಕಮ್ಮಿ ಸ್ವಲ್ಪ ಆಗುತ್ತೆ, ಎರಡು ಕಾಲು ಎರಡೂವರೆ ಆ ರೀತಿ ಆಗುತ್ತೆ, ಜಾಸ್ತಿ ಏನು ವ್ಯತ್ಯಾಸ ಬರಲ್ಲ ಇದರಲ್ಲಿ. ಮತ್ತು ಇಷ್ಟ ಆದಮೇಲೆ ಇಲ್ಲಿ ಫ್ರಂಟ್ದು ಶೇಪ್ ತೆಗಿಬೇಕು ಫ್ರೆಂಡ್ಸ್. ಇದು ಬ್ಯಾಕ್ ಮಾರ್ಕ್ ಅಲ್ವಾ, ನಾವು ಬ್ಯಾಕ್ ಎಲ್ಲಿಗೆ ಬಂದಿದೆ ಅದು ಮಾರ್ಕ್. ಇದು ಫ್ರಂಟು ನೋಡಿ ಇಲ್ಲಿಂದ ಹೀಗೆ ಬರಬೇಕು, ಇಲ್ಲಿಂದ ತೆಗಿಬಾರ್ದು, ಸ್ವಲ್ಪ ಮುಂದೆ ಒಂದು ಒಂದೂವರೆ ಇಂಚಷ್ಟು ಮುಂದಕ್ಕೆ ಬಂದು ಸೇಮ್ ಅದೇ ಲೈನಲ್ಲಿ. ಆಮೇಲೆ ನೋಡಿ ಇಲ್ಲಿ ಒಂದು ಜಾಸ್ತಿ ತೆಗಿಬಾರ್ದು ಶೇಪ್, ಸ್ವಲ್ಪ ಈ ಥರ ತೆಗಿಬೇಕು.
ಸ್ವಲ್ಪ ಈ ಥರ ತೆಗೆದ್ರೆ ಸಾಕು. ಈ ಥರ ತಕ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಮಾರ್ಕ್ ಮಾರ್ಕ್ ಹಾಕೊಂಡಿದ್ದಾದ್ಮೇಲೆ ಈ ಡಾಟ್ ಇದೆಯಲ್ವಾ, ಈ ಡಾಟ್ಗೆ ಆಪೋಸಿಟ್ ಆಗಿ ಇಲ್ಲೊಂದು ಡಾಟ್ ಬರಬೇಕು. ಕಂಕಳು ಕೆಳಗಡೆಯಿಂದ ನೋಡಿ, ಮಧ್ಯ ಕಂಕಳು ಮಧ್ಯಕ್ಕೆ ಒಂದು ಡಾಟು ಈಗ ಬರಬೇಕು. ಮತ್ತೆ ಫೋರ್ತ್ ಡಾಟ್ ಬಂದು ಇದು ಮಧ್ಯಕ್ಕೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ನೋಡಿ ಇಲ್ಲಿಂದ ಸ್ವಲ್ಪ ಮೇಲಕ್ಕೆ ಈ ಥರ ಹಾಕ್ಕೊಂಡು ಇಲ್ಲಿ ನೋಡಿ ಈ ಪೋರ್ಷನಲ್ಲಿ ಬರಬೇಕು, ಈ ಥರ ಶೇಪಲ್ಲಿ ಬರಬೇಕು ಈ ನಾಲ್ಕು ಡಾಟು. ಇಲ್ಲೊಂದು ಮಾರ್ಕ್ ಹಾಕ್ಕೊಂಡು ನೋಡಿ, ಇದು ಫೋರ್ತ್ ಡಾಟು. ಇದು ಆಪ್ಷನ್ ಬೇಕು, ಕೆಲವ್ರು ಹಾಕ್ತಾರೆ ಕೆಲವ್ರು ಹಾಕಲ್ಲ. ನೋಡಿ ಫ್ರೆಂಡ್ಸ್, ಫ್ರಂಟು ಮಾರ್ಕಿಂಗು ಇನ್ನೊಂದ್ಸಲ ನೋಡ್ಕೊಂಬಿಡಿ ಫ್ರೆಂಡ್ಸ್. ಇದು ಇನ್ನೊಂದ್ಸಲ ನೋಡಿ ಫ್ರೆಂಡ್ಸ್, ಈಗ ನೋಡ್ಕೊಂಡ್ರಲ್ವಾ ಮಾರ್ಕಿಂಗು ಎಲ್ಲೆಲ್ಲಿ ಏನು ಬಂದಿದೆ ಅಂತ ಹೇಳ್ಬಿಟ್ಟು. ಇನ್ನೊಂದ್ಸಲ ನಿಮಗೆ ಡೌಟ್ ಇದ್ದರೆ ಚೆಕ್ ಮಾಡಿಕೊಂಡು ಆಮೇಲೆ ಕಟ್ ಮಾಡಬೇಕು ಫ್ರೆಂಡ್ಸ್. ನೋಡಿ ಈಗ ಫಸ್ಟು ಈ ಕಡೆಯಿಂದ ಕಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಕಟ್ ಮಾಡೋಕ್ಕೂ ಮುಂಚೆ ಬಿಗಿನರ್ಸು ಇನ್ನೊಂದು ನೋಡ್ಕೊಳ್ಬೇಕು, ಏನು ಗೊತ್ತಾ, ಅದು ಬಂದು ಚೆಸ್ಟ್ ಪಾಯಿಂಟು. ನಾನು ಮಾರ್ಕಿಂಗು ಫಸ್ಟೇ ಹಾಕಿದ್ನಲ್ವ, ಅದು ನನಗೆ ಪರ್ಫೆಕ್ಟಾಗಿ ಇದ್ದಿದ್ದರಿಂದ ನಾನು ಮಧ್ಯದಲ್ಲಿ ನಾನು ಇದನ್ನು ಹೇಳಿಲ್ಲ. ಬಿಗಿನರ್ಸು ಫಸ್ಟ್ ಇದನ್ನು ನೋಡ್ಕೊಳ್ಬೇಕಾಗುತ್ತೆ. ನೋಡಿ ಚೆಸ್ಟ್ ಪಾಯಿಂಟು ಇಲ್ಲಿ ಒಂಬತ್ತುವರೆ ಬೇಕಲ್ವ, ಇದನ್ನು ನೋಡ್ಕೊಳ್ಬೇಕಾಗುತ್ತೆ. ಇದನ್ನ ನೋಡಿಕೊಂಡು ಚೆಸ್ಟ್ ಪಾಯಿಂಟ್ಗೆ ಇಲ್ಲೊಂದು ಮಾರ್ಕ್ ಇಟ್ಬಿಟ್ಟು ಇಲ್ಲಿ ಕಟ್ ಮಾಡಿದಾದ್ಮೇಲೆ ಒಂದು ನ್ಯಾಚ್ ಹಾಕ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ಮಾರ್ಕ್ ಇರುತ್ತಲ್ವ, ಈ ಮಾರ್ಕು ಮಾರ್ಕ್ ಮೇಲೇ ಕಟ್ ಮಾಡಬಾರ್ದು. ಇಲ್ಲಿ ಸ್ವಲ್ಪ ಈ ಥರ ಒಂಚೂರು ಒಂದು ಕಾಲು ಇಂಚಷ್ಟು ಇಲ್ಲಿ ಬಿಟ್ಟು ನೋಡಿ ಇದನ್ನು ನೆಕ್ ಹತ್ರಕ್ಕೆ ನೇರವಾಗಿ ಇಲ್ಲಿ ತಗೊಂಡೋಗ್ಬೇಕು ಫ್ರೆಂಡ್ಸ್. ನೋಡಿ ಈ ಥರ ಈ ಥರ ಮಾಡಿದ್ರೆ ನಮ್ಗೆ ಇಲ್ಲಿ ನೆಕ್ ಹತ್ರ ಲೂಸ್ ಬರುತ್ತಲ್ವ, ಆ ಪ್ರಾಬ್ಲಮ್ಮು ಬರೋದಿಲ್ಲ. ಇದು ನನ್ನ ನೆಕ್ಕು ಈಗ ಮಾಡ್ತಿಲ್ಲ ಫ್ರೆಂಡ್ಸ್, ಯಾಕಂದರೆ ಇದು ವರ್ಕ್ ಬ್ಲೌಸ್ ಆಗಿರೋದ್ರಿಂದ ನೆಕ್ಕು ಈಗ ಕಟ್ ಮಾಡ್ತಿಲ್ಲ. ನಾರ್ಮಲ್ ಬ್ಲೌಸ್ಗಾದ್ರೆ ನೆಕ್ಕು ಕಟ್ ಮಾಡಬೇಕಾಗುತ್ತೆ. ಇದು ವರ್ಕ್ ಬ್ಲೌಸು ನಾನು ಸ್ಟಿಚಿಂಗಲ್ಲಿ ಮಾಡ್ಕೊಳ್ಳೋವಾಗ ನೋಡಿಕೊಂಡು ಕಟ್ ಮಾಡ್ಕೊಳ್ತೀನಿ. ನೋಡಿ ಇಲ್ಲಿ ಎರಡು ಮಾರ್ಕ್ ಇರೋದು, ಇಲ್ಲಿ ಕನ್ಫ್ಯೂಸ್ ಆಗಬೇಡಿ ಫ್ರೆಂಡ್ಸ್. ಇದು ಬಂದು ಬ್ಯಾಕ್ದು ಫಸ್ಟ್ ಮಾರ್ಕು, ಈ ಒಳಗಡೆಗೆ ಏನು ಹಾಕಿದ್ದೀವಿ ಇದು ಫ್ರಂಟ್ ಮಾರ್ಕು. ಈ ಫ್ರಂಟ್ ಮಾರ್ಕ್ನೇ ಕಟ್ ಮಾಡಬೇಕು.
ಈ ಥರ ಮಾಡಿದಾದಮೇಲೆ ನೋಡಿ, ಚೆಸ್ಟ್ ಪಾಯಿಂಟ್ ಇದೆಯಲ್ವ, ಅಲ್ಲಿಗೆ ಒಂದು ನ್ಯಾಚು. ಈ ಡಾಟ್ಸು ಎಲ್ಲೆಲ್ಲಿ ಬರ್ತಿದೆ ಅದಕ್ಕೆಲ್ಲ ಒಂದೊಂದು ನ್ಯಾಚ್ ಈ ಥರ ಮಾಡ್ಕೋಬೇಕು. ಇದು ಸ್ಟಿಚಿಂಗ್ ಮಾಡುವಾಗ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಇದು ನಾನು ಎಲ್ಲೆಲ್ಲಿ ನ್ಯಾಚ್ ಹಾಕ್ತಿದ್ದೀನಿ ಗಮನಿಸ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ ನೆಕ್ ಹತ್ರನೂ ನಾನು ನ್ಯಾಚ್ ಕೊಡ್ತೀನಿ ಫ್ರೆಂಡ್ಸ್, ಎಲ್ಲಿಗೆ ಬರಬೇಕು ಅನ್ನೋದು ನಮಗೆ ಗೊತ್ತಾಗುತ್ತೆ ಅಂತ. ಈ ಥರ ಒಂದು ವೀಲ್ ಮಾರ್ಕರ್ ಅಂತ ಸಿಗುತ್ತೆ, ಇದರಲ್ಲಿ ಈ ಡಾಟ್ ಪಾಯಿಂಟ್ ಈ ಥರ ರಬ್ ಮಾಡಿದ್ರೆ ಅದು ಹಿಂದೆ ಇದ್ರದ್ದು ಮಾರ್ಕ್ ಆಗೇ ಬಿಡುತ್ತೆ. ಆಗ ಡಾಟ್ಸು ನೀಟಾಗಿ ಎರಡು ಕಡೆ ಸೇಮ್ ಪ್ಲೇಸಲ್ಲಿ ಬರೋ ಥರ ಆಗುತ್ತೆ. ಈ ಥರ ರಬ್ ಮಾಡಿಬಿಟ್ಟು ನೋಡಿ, ಈ ಕಡೆ ನನಗೆ ಕಾಣ್ತಿದೆ, ಅಲ್ಲಿಗೆ ಮಾರ್ಕ್ ಹಾಕ್ಕೊಂಡು ಸೇಮ್ ಪ್ಲೇಸಲ್ಲಿ ಡಾಟ್ಸ್ ಬರೋ ಥರ ನೋಡಿ ಫ್ರೆಂಡ್ಸ್. ಇದು ವರ್ಕ್ ಬ್ಲೌಸ್ ಆಗಿರೋದ್ರಿಂದ ನೆಕ್ಕು ಎಲ್ಲಿಗೆ ಬರಬೇಕು ಅಂತ ಮಾರ್ಕ್ ಹಾಕಿದ್ದೀವಲ್ವ, ಅದ್ರ ಮೇಲೂ ಒಂದ್ಸಲ ಈ ಥರ ರಬ್ ಮಾಡ್ಕೊಳ್ಬೇಕು. ವೀಲ್ ಮಾರ್ಕರಲ್ಲಿ ರಬ್ ಮಾಡಿಕೊಂಡು ಈ ಕಡೆ ನೋಡಿ ಇದು ಕಾಣಿಸ್ತಿದೆ, ಈ ಮಾರ್ಕ್ಗೆ ಮತ್ತೆ ಮಾರ್ಕ್ ಹಾಕ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಇದು ನೆಕ್ಕು ಈ ರೀತಿ ಒಂದು ಮಾರ್ಕ್ ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಶೋಲ್ಡರು ಜಾಯಿಂಟು ಎಲ್ಲಿಗೆ ಬರಬೇಕು, ನೆಕ್ಕು ಎಷ್ಟು ಒಳಗಡೆ ಬಿಡಬೇಕು ಅಂತ ಈ ರೀತಿ ಎರಡು ಮಾರ್ಕ್ ಹಾಕ್ಕೊಂಡ್ರೆ ಎರಡು ಮಾರ್ಕ್ ಹಾಕ್ಕೊಂಡ್ರೆ ಈಸಿಯಾಗಿ ಅರ್ಥ ಆಗುತ್ತೆ. ಬಿಗಿನರ್ಸಿಗೆ ಮಾತ್ರ ಈ ಥರ ಮಾರ್ಕ್ ಹಾಕೊಳ್ಳೋ ಅವಶ್ಯಕತೆ ಇರುತ್ತೆ, ಎಕ್ಸ್ಪೀರಿಯನ್ಸ್ ಇರೋರಿಗೆ ಮಾರ್ಕ್ ಹಾಕೊಳ್ಳೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್, ಅವರು ಹಾಗೆ ಸ್ಟಿಚ್ ಮಾಡ್ತಾರೆ. ಇದು ಬಿಗಿನರ್ಸ್ಗೋಸ್ಕರ ಮಾಡ್ತಾ ಇರೋ ವಿಡಿಯೋ ಆಗಿರೋದ್ರಿಂದ ನಾನು ಮಾರ್ಕ್ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದಿಷ್ಟು ಫ್ರಂಟ್ ಕಟ್ಟಿಂಗು ಫ್ರೆಂಡ್ಸ್. ಇನ್ನು ಕ್ರಾಸ್ ಬೆಲ್ಟ್ ಕಟ್ ಮಾಡೋಣ ನೋಡಿ ಫ್ರೆಂಡ್ಸ್. ಇಷ್ಟ ಆದಮೇಲೆ ಕ್ರಾಸ್ ಬೆಲ್ಟ್ಗೆ ಈ ರೀತಿ ಹಾಕೊಂಡಿದ್ದೀವಲ್ವ, ಈ ಅಂಚು ಇದಿರುತ್ತಲ್ವ, ಇದು ಕೆಲವರು ಕಟ್ ಮಾಡ್ತಾರೆ, ನಾನು ಕಟ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ಲೈನಿಂಗ್ ಇದು ಕಡಿಮೆ ಇರೋದ್ರಿಂದ ಇದರಲ್ಲಿ ಕಟ್ ಮಾಡ್ತಿಲ್ಲ, ಹಾಗೆ ಹಾಕ್ತಿದ್ದೀನಿ. ಇದು ಕಟ್ ಮಾಡಿದ್ರೂ ಪರವಾಗಿಲ್ಲ, ಕಟ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ. ನೋಡಿ, ಇದು ಉಕ್ಸ್ ಪಟ್ಟಿ ಕಡೆ ಇಟ್ಕೊಂಡ್ಬಿಟ್ಟು ಈ ಥರ ಇಲ್ಲಿ ಒಂದು ಅರ್ಧ ಇಂಚು ಒಳಗಡೆ ಬಿಡ್ತೀವಲ್ವ, ಅದಕ್ಕೋಸ್ಕರ ಮಾರ್ಕು ಒಂದು ಅರ್ಧ ಇಂಚು ಬಿಟ್ಟು ಈ ಥರ ಇಟ್ಕೊಂಡು ಸ್ಟಿಚಿಂಗ್ ಇಲ್ಲಿ ಇದೆಯಲ್ಲ, ಈ ಸ್ಟಿಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಬೇಕು. ಇದು ಒಳಗಡೆ ಕಚ್ಚಾ ಇದೆಯಲ್ವ, ಇಲ್ಲಿಗೆ ಒಂದು ಮಾರ್ಕ್ ಹಾಕ್ಕೊಳ್ಬೇಕು. ಈ ಬಾಟಮಲ್ಲಿ ನೋಡಿ, ಇದು ಈ ನಾಲ್ಕು ಮಾರ್ಕು ಇದು ಹಾಕ್ಕೊಂಡಿದ್ದಾದ್ಮೇಲೆ ನೋಡಿ ಇಲ್ಲಿಂದ ನೋಡಿ ಇದು ಮೂರು ಇಂಚಿದೆ. ಈ ಮೂರು ಇಂಚನ್ನ ಇಲ್ಲಿ ತಗೊಳ್ಬೇಕು ಫ್ರೆಂಡ್ಸ್. ಇದಕ್ಕೆ ಮುಕ್ಕಾಲು ಇಂಚು ಆ್ಯಡ್ ಮಾಡಿಕೊಂಡು ತಗೊಳ್ಬೇಕು. ಒಳಗಡೆ ಎರಡು ಕಡೆ ಕಚ್ಚಾ ಬಿಡೋದಕ್ಕೋಸ್ಕರ ಮುಕ್ಕಾಲು ಇಂಚು ಎಕ್ಸ್ಟ್ರಾ ತಗೊಳ್ಬೇಕು. ಈ ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಮತ್ತೆ ನೋಡಿ ಸೈಡ್ಸು ಇಲ್ಲಿ ಎಷ್ಟು ಬೇಕು ಅಂತ ಹೇಳ್ಬಿಟ್ಟು ನೋಡಿ, ಇದು ಬಂದು ಎರಡೂವರೆಗಿಂತ ಒಂದು ಗೆರೆ ಜಾಸ್ತಿ ಇದೆ. ಇಲ್ಲೂ ಮುಕ್ಕಾಲು ಇಂಚು ಆ್ಯಡ್ ಮಾಡ್ಕೊಳ್ಬೇಕು, ಮೂರುವರೆಗಿಂತ ಸ್ವಲ್ಪ ಕಡಿಮೆ.
ಈ ಥರ ತಗೊಂಡು ನೋಡಿ, ಇಲ್ಲಿಂದ ಸ್ಟ್ರೈಟ್ ಮಾರ್ಕ್ ಮಾಡಿಕೊಂಡು, ಇದು ಒಳಗಡೆ ಕಚ್ಚಾಗೋಸ್ಕರ ಸ್ಟ್ರೈಟ್ ಮಾರ್ಕು, ಈ ಮಾರ್ಕು ಈ ಮಾರ್ಕಿಗೆ ಶೇಪು ನೋಡಿ ಈ ಥರ ತಗೋಬೇಕು ಫ್ರೆಂಡ್ಸ್. ಈ ಥರ ಶೇಪು ಬರುತ್ತೆ ನೀಟಾಗಿ. ಇದು ತಗೊಂಡಿದಾದ್ಮೇಲೆ ನೋಡಿ, ನಾವೇನು ಮಾರ್ಕ್ ಮಾಡಿದ್ದೀವಿ ಅದನ್ನು ಕರೆಕ್ಟಾಗಿ ಈ ಥರ ಕಟ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಇದು ಲಾಸ್ಟ್ಗೆ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಇಲ್ಲೊಂದು ನ್ಯಾಚ್ ಕೊಡಬೇಕು. ಈ ರೀತಿ ನಾವು ಲೈನಿಂಗಲ್ಲಿ ಎರಡು ಮಾಡ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ, ಇದೊಂದು ಸೆಟ್ಟು, ಇದೊಂದು ಸೆಟ್ಟು, ಮತ್ತು ಇದೇ ಥರದ್ದು ಇನ್ನೊಂದು ಸೆಟ್ಟನ್ನು ಮಾಡ್ಕೊಳ್ಬೇಕಾಗುತ್ತೆ ನಾವು. ನೋಡಿ ಫ್ರೆಂಡ್ಸ್, ಇದಿಷ್ಟು ಫ್ರಂಟ್ ಮಾರ್ಕಿಂಗು ಮತ್ತು ಕಟಿಂಗ್ ವಿಡಿಯೋ. ನೋಡಿ ಫ್ರೆಂಡ್ಸ್, ಇದಿಷ್ಟು ಫ್ರಂಟ್ ಮಾರ್ಕಿಂಗು ಮತ್ತು ಕಟಿಂಗ್ ವಿಡಿಯೋ. ಈ ವಿಡಿಯೋ ನಿಮಗೆ ಎಲ್ಲಾದರೂ ಅರ್ಥ ಆಗಿಲ್ಲ ಅಂದರೆ ಅದು ಕಮೆಂಟಲ್ಲಿ ನನಗೆ ತಿಳಿಸಿ ಫ್ರೆಂಡ್ಸ್. ನಾನು ಆ ಕಮೆಂಟಲ್ಲಿ ನೋಡಿಬಿಟ್ಟು ನಿಮ್ಮ ಡೌಟ್ನ ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಟೈಲರಿಂಗ್ ಲರ್ನರ್ಸ್ ಯಾರಾದರೂ ಇದ್ದರೆ ಅವರಿಗೂ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ friends. Thanks for watching my video friends. Bye friends.